Shivamogga Idgah ಮೈದಾನ ವಕ್ಫ್ ಆಸ್ತಿ ಅಂತ ಪ್ರತಿಭಟನೆ. ಮರ್ಕಜ್ ಸುನ್ನಿ ಜಾಮಿಯಾ ಮಸೀದಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತು. ವಕ್ಫ್ ಭೂಮಿ ಅತಿಕ್ರಮಣ ಅಂತ ಆರೋಪಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಮೈದಾನ ಮರ್ಕಜ್ ಸುನ್ನಿ ಜಾಮಿಯಾ ಮಸೀದಿಯ ಅಧೀನದಲ್ಲಿದೆ. 1965ರ ರಾಜ್ಯ ಪತ್ರದಲ್ಲಿ ವಕ್ಫ್ ಆಸ್ತಿ ಅನ್ನೋ ಆದೇಶ ಇದೆ. ಡಿಸಿ ಕಚೇರಿ ಎದುರು ಪ್ರತಿಭಟನೆ ವೇಳೆ ಮುಸ್ಲಿಂ ನಾಯಕರು ಮಾಡಿದಂತ ಆರೋಪ ಇದು. ಶಿವಮೊಗ್ಗ ಈದ್ಗಾ ಮೈದಾನ ವಕ್ಫ್ ಆಸ್ತಿ ಅಂತ ಪ್ರತಿಭಟನೆ ನಡೆಸಿದ್ರು. ವಕ್ಫ್ ಭೂಮಿಯ ಅತಿಕ್ರಮಣ ಆಗಿದೆ ಅಂತ ಆರೋಪಿಸಿ ಮುಸ್ಲಿಂ ನಾಯಕರು ಪ್ರತಿಭಟಿಸಿದ್ರು. ಈ ಭೂಮಿ, ಈ ಮೈದಾನ ಮರ್ಕಜ್ ಸುನ್ನಿ ಜಾಮಿಯಾ ಮಸೀದಿಯ ಅಧೀನದಲ್ಲಿದೆ. 1965ರ ರಾಜ್ಯಪತ್ರದಲ್ಲಿ ವಕ್ಫ್ ಆಸ್ತಿ ಅನ್ನೋ ಆದೇಶ ಇದೆ ಅಂತ ಮುಸ್ಲಿಂ ನಾಯಕರು ಡಿಸಿ ಕಚೇರಿ ಎದುರು ಪ್ರತಿಭಟನೆ ವೇಳೆ ಆರೋಪ ಮಾಡಿದ್ದಾರೆ. ರಂಜಾನ್ ಪ್ರಾರ್ಥನೆಯ ಮಾರನೇ ದಿನವೇ ಮೈದಾನಕ್ಕೆ ಮುಸ್ಲಿಮರು ಬೇಲಿ ಹಾಕ್ತಾರೆ. ಇದನ್ನ ವಿರೋಧಿಸಿ ಹಿಂದೂಗಳು ಪ್ರತಿಭಟನೆಗಿಳಿತಾರೆ. ಮುಸ್ಲಿಮರು ಹಾಕಿದ್ದ ಬೇಲಿ ತೆರವು ಮಾಡಿ ಅಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ ಶಿವಮೊಗ್ಗ ಪೊಲೀಸರು. ಆದ್ರೆ ಪ್ರತಿಭಟನೆ ನಡೀತಾ ಇದೆ. ಮುಸ್ಲಿಂ ನಾಯಕರು ಕೂಡ ಪ್ರತಿಭಟನೆ ಮಾಡಿ ಆರೋಪವನ್ನ ಮಾಡ್ತಿದ್ದಾರೆ. ವಕ್ಫ್ ಭೂಮಿಯ ಅತಿಕ್ರಮಣ ಆಗಿದೆ ಅಂತ ಆರೋಪ ಮಾಡ್ತಿದ್ದಾರೆ. ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇದ್ದೀರಿ. ಈ ಮೈದಾನ ಮರ್ಕಜ್ ಸುನ್ನಿ ಜಾಮಿಯಾ ಮಸೀದಿಯ ಅಧೀನದಲ್ಲಿದೆ. 1965ರ ರಾಜ್ಯಪತ್ರದಲ್ಲೂ ವಕ್ಫ್ ಆಸ್ತಿ ಅನ್ನೋ ಆದೇಶ ಇದೆ ಅಂತ ಪತ್ರವನ್ನ ಹಿಡಿದು ಮುಸ್ಲಿಂ ನಾಯಕರು ಆರೋಪ ಮಾಡ್ತಿದ್ದಾರೆ.
ಸ್ನೇಹಿತರೆ, ನಾನು ನಿಮ್ಮ MD Sharif. Ramzan ಹಬ್ಬ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕವಾದ ಶುಭಾಶಯಗಳು ಸರ್ವರಿಗೂ. ಸ್ನೇಹಿತರೆ, ರಂಜಾನ್ ಹಬ್ಬ ನಿನ್ನೆ ಮುಗಿಯಿತು. ಹಬ್ಬ ಮುಗಿದ ನಂತರ ನಮ್ಮ ತಿಲಕ್ ನಗರದಲ್ಲಿರುವಂತಹ ಈದ್ಗಾ ವಫಾ ಸೊತ್ತು, ನಮ್ಮ ಆಸ್ತಿ, ವಕ್ಫ್ ಬೋರ್ಡಿನ ಆಸ್ತಿ, ಆ ಆಸ್ತಿ ನಮ್ಮದು. ಹಬ್ಬ ಮುಗಿದ ನಂತರ ನಾವು ಅದಕ್ಕೆ ಬೇಲಿ ಹಾಕಿದ್ದೀವಿ. ಕಾರಣ ಏನಪ್ಪ ಅಂದರೆ ಅಲ್ಲಿ ಕುಡುಕರ ಕಾಟ ಮತ್ತು ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ವು. ಈ ಹಿಂದೆನೂ ನಡೆದಿತ್ತು. ಈ ಹಿಂದೆನೂ ಸಮೇತ ನಾವು ಜಯನಗರ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದೀವಿ. ನಮ್ಮ ಜಾಗ, ನಮ್ಮ ಸೊತ್ತು, ನಾವೇನು ಮಾಡಿದ್ವಿ ಅದಕ್ಕೆ ಅದರಲ್ಲಿ ಏನಾದರೂ ಅತಿಕ್ರಮಣವಾಗಿ ಯಾರೂ ಏನೂ ಅಲ್ಲಿ ಗಲೀಜು ಮಾಡಬಾರ್ದು. ಯಾಕೆಂದರೆ ಪವಿತ್ರ ಸ್ಥಳ ನಮ್ಮದು. ನಾವು ವರ್ಷಕ್ಕೆ 2 ಸಲ ಅಲ್ಲಿ ನಮಾಜಿ ಮಾಡ್ತೀವಿ. ಮತ್ತು ಈ ಸೊತ್ತು ನಮ್ಮ ಸೊತ್ತಾಗಿರೋದ್ರಿಂದ ನಮಗೆ ವಫ್ ಮಾಡಿದ್ದಾರೆ. ನಮಗೆ ಜಾಮಿಯಾ ಮಸೀದಿ ಅಂಡ್ರಲ್ಲಿ ಈ ಜಾಗ ಬರುತ್ತೆ. ಇದರ ದಾಖಲೆ, ಈ ದಾಖಲೆ ಇಲ್ಲಿದೆ ಸ್ನೇಹಿತರೆ. ಖಾತೆ ಇದೆ, ಖಾತೆ ಜೊತೆಯಲ್ಲಿ EC ಇದೆ, EC ಜೊತೆಯಲ್ಲಿ ಸ್ಕೆಚ್ ಇದೆ. ಎಲ್ಲ ದಾಖಲೆ ನಮ್ಮ ಹತ್ರ ಇದ್ದು ಇದನ್ನು ನಾವು ನಮ್ಮದು ಅನ್ನೋದಕ್ಕೋಸ್ಕರ ನಾವು ಅದನ್ನು ಹದ್ದು ಬಸ್ತು ಮಾಡ್ಕೊತಾ ಇದ್ದೀವಿ. ಸ್ನೇಹಿತರೆ, ನಾನು ನಿಮ್ಮ MD Sharif. Ramzan ಹಬ್ಬ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕವಾದ ಶುಭಾಶಯಗಳು ಸರ್ವರಿಗೂ. ಸ್ನೇಹಿತರೆ, ರಂಜಾನ್ ಹಬ್ಬ ನಿನ್ನೆ ಮುಗೀತು. ಹಬ್ಬ ಮುಗಿದ ನಂತರ ನಮ್ಮ ತಿಲಕ್ ನಗರದಲ್ಲಿರುವಂತಹ ಈದ್ಗಾ ವಫಾ ಸೊತ್ತು ನಮ್ಮ ಆಸ್ತಿ, ವಕ್ಫ್ ಬೋರ್ಡಿನ ಆಸ್ತಿ, ಆ ಆಸ್ತಿ ನಮ್ಮದು. ಹಬ್ಬ ಮುಗಿದ ನಂತರ ನಾವು ಅದಕ್ಕೆ ಬೇಲಿ ಹಾಕಿದ್ದೀವಿ. ಕಾರಣ ಏನಪ್ಪ ಅಂದರೆ ಅಲ್ಲಿ ಕುಡುಕರ ಕಾಟ ಮತ್ತು ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ವು. ಈ ಹಿಂದೆನೂ ನಡೆದಿತ್ತು. ಈ ಹಿಂದೆನೂ ಸಮೇತ ನಾವು ಜಯನಗರ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದೀವಿ. ನಮ್ಮ ಜಾಗ, ನಮ್ಮ ಸೊತ್ತು, ನಾವೇನು ಮಾಡಿದ್ವಿ, ಅದಕ್ಕೆ ಅದರಲ್ಲಿ ಏನಾದರೂ ಅತಿಕ್ರಮಣವಾಗಿ ಯಾರೂ ಏನೂ ಅಲ್ಲಿ ಗಲೀಜು ಮಾಡಬಾರ್ದು. ಯಾಕೆಂದರೆ ಪವಿತ್ರ ಸ್ಥಳ ನಮ್ಮದು. ನಾವು ವರ್ಷಕ್ಕೆ 2 ಸಲ ಅಲ್ಲಿ ನಮಾಜಿ ಮಾಡ್ತೀವಿ. ಮತ್ತು ಈ ಸೊತ್ತು ನಮ್ಮ ಸೊತ್ತಾಗಿರೋದ್ರಿಂದ ನಮಗೆ ವಫ್ ಮಾಡಿದ್ದಾರೆ. ನಮಗೆ ಜಾಮಿಯಾ ಮಸೀದಿ ಅಂಡರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.